ಕಳ್ಳರು ಬಿಟ್ರಂತ ನಮ್ಗೆ ಹೇಳ್ತಾರೆ. ಕಳ್ಳ ಯಾವ? ನೀನು ಏನೇ ಪ್ಲಾಟ್ ಮಾಡೋರ್ ಕಡೆ ವಸೂಲಿ ಮಾಡೋರು ಕಳ್ಳನು, ಏನ ಅಕ್ರಮ ಮರಳು ದಂಧೆ ಮಾಡೋರು ಕಳ್ಳ, ಏನು ಉರ್ಸ್ನಾಗ ಅಕ್ರಮ ಮಾಡಿ ದುಡ್ಡು ಹೊಡೆದಿದ್ದು ಕಳ್ತನ, ತಹಸೀಲ್ದಾರ ನೀನು ಸೇರಿ.
ಈ ಊರಿನಿಂದ ನಮ್ಮ ಶಾಸಕರು ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿ ಹೇಳ್ತಾರೆ, ಕಳ್ಳರು ಊರು ಬಿಟ್ಟು ಹೋಗಿದ್ದಾರೆ ಅಂತಂತ ಹೇಳಿ. ಶಾಸಕರು ಹೇಳಿದ್ದು ಅದರ ಬ್ಯಾಕ್ಗ್ರೌಂಡ್ ಏನು ಅಂತಂತಂದರೆ, ಅವರ ಅವಧಿಯಲ್ಲಿ ಮೂವತ್ತೆಂಟು ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಇಳಕಲ್ ನಗರದಲ್ಲಿ ವಿವಿಧ ಇದರಲ್ಲಿ ಅಳವಡಿಸಲಾಗಿತ್ತು. ನಗರದ ಭದ್ರತೆಗೋಸ್ಕರ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಗೋಸ್ಕರ ಅಳವಡಿಸಲಾಗಿತ್ತು. ತದನಂತರ ಅವರ ಅವರ ಅವಧಿ ಮುಗಿದ ನಂತರ ದೊಡ್ಡನಗೌಡರ ಅವಧಿಯಲ್ಲಿ ಅವೆಲ್ಲ ಕ್ಯಾಮರಾಗಳು ಏನು ಕೆಟ್ಟಿದ್ದು ಅಥವಾ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಲಾಗಿತ್ತು ಅನ್ನೋದು ಅವರೇ ಹೇಳಬೇಕು. ನಂತರ ಮತ್ತೊಮ್ಮೆ ಶಾಸಕರು ಆರಿಸಿ ಬಂದ ಮೇಲೆ ಇಳಕಲ್ದ ವಿವಿಧ ಕಡೆ ಸಿ ಸಿ ಟಿ ವಿ ಕ್ಯಾಮರಾಗಳನ್ನು ಅಳವಡಿಸಿ ಮತ್ತೊಮ್ಮೆ ಕಾನೂನು ಮತ್ತು ಸುವ್ಯವಸ್ಥೆಗೆ ಅನುಕೂಲ ಆಗಲಿ ಅಂತ ಹೇಳಿ ಅದನ್ನು ಅಳವಡಿಸಲಾಗಿತ್ತು. ಎಲ್ಲ ಕಳ್ಳರು ಊರು ಬಿಟ್ಟಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ದು ನಮ್ಮ ಮಾಜಿ ಶಾಸಕರು ಅದು ತಮ್ಮ ಮೇಲೆ ತಗೊಂಡಿದ್ದು ಅದು ತಪ್ಪದು. ಶಾಸಕರು ಯಾರ ಹೆಸರು ತಗೊಂಡು ಕಳ್ಳರು ಊರು ಬಿಟ್ಟು ಅವ್ರ ಅವ್ರದ್ದಾಗಲಿ ಅಥವಾ ಅವ್ರ ಪಕ್ಷದ ಯಾವುದೇ ಒಬ್ಬರ ಸದಸ್ಯರ ಹೆಸರಾಗಲಿ ತಗೊಂಡು ಹೇಳಿಲ್ಲ. ಹೀಗಾಗಿ ನಮ್ಮ ಗೌರವಾನ್ವಿತ ಮಾಜಿ ಶಾಸಕರು ತಮ್ಮ ಮೇಲೆ ಅದನ್ನು ತಗೊಂಡಿದ್ದು ಬಹಳ ತಪ್ಪು. ಅದು ಅವ್ರದ್ದು ಇದು ಮಾಡ್ಕೋಬೇಕು, ಅವರು ತಿದ್ಕೋಬೇಕು, ಅದನ್ನು ಇದು ಪಡ್ಕೋಬೇಕು. ಎರಡನೇದ್ದು ಒಂದು ಆರೋಪ ಮಾಡ್ತಾರ. ಎರಡನೇದ್ದು ಏನು, ಎಲ್ಲ ಲೇಔಟ್ಗಳಲ್ಲಿ ಸಾಹೇಬರು ಮತ್ತು ವಿಸ್ತೃತವಾಗಿ ನಮ್ಮ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು ಅದ್ರ ಬಗ್ಗೆ ಹೇಳ್ತಾರ. ನಾನು ಮೂರು ಮೇನ್ ಮೇನ್ ಪಾಯಿಂಟ್ ಮುಗಿಸ್ಬಿಡ್ತೀನಿ. ಐದೈದು ಲಕ್ಷ ರೂಪಾಯಿ ಒಂದು ಎಕರೆ ಕೇಳ್ಯಾರ, ಅಥವಾ ಒಂದು ಎಕರೆದಲ್ಲಿ ಒಂದು ಪ್ಲಾಟ್ ಎರಡು ಪ್ಲಾಟ್ ಕೊಡ್ರಿ ಅಂತ ಕೇಳ್ಯಾರ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಏನು ಆಧಾರ ಇದೆ ನಿಮ್ಮ ಹತ್ರ ಆರೋಪ ಮಾಡಕ? ಯಾವ ನಿಮ್ಮಲ್ಲಿ ಒಂದು ಆಧಾರ ಇಟ್ಟುಕೊಂಡು ಅಥವಾ ಯಾವುದೊಂದು ನಿಮ್ಮಲ್ಲಿ ಪ್ರೂಫ್ ಇಟ್ಕೊಂಡು ನೀವು ಅದನ್ನು ಆರೋಪ ಮಾಡ್ತಾ ಇದ್ದೀರಿ? ಗಂಭೀರ ಆರೋಪ ಐತೆ ಅದು. ಆಧಾರ ರಹಿತ ಇಂಥ ಗಂಭೀರ ಆರೋಪ ಮಾಡಬಾರ್ದು. ನಾನು ಸನ್ಮಾನ್ಯ ದೊಡ್ಡನಗೌಡರಿಗೆ ಇವತ್ತು ನಾನು ಒಂದು ಪ್ರಶ್ನೆ ಹಾಕ್ತೀನಿ. ಅಂಥದ್ದು ಏನಾದರೂ ನಡೆದಿದ್ದಲ್ಲಿ ತಾವು ಅಂಥ ಒಂದು ನಾಲ್ಕು ಮಂದಿ ಯಾರು ರೊಕ್ಕ ಕೊಟ್ಟು ಅಥವಾ ಪ್ಲಾಟ್ ಕೊಟ್ಟಿನಿ ಅಂತ ಹೇಳ್ಯಾರಲ್ಲ, ಅವ್ರಿಗೆ ಕರ್ಕೊಂಡೊಂದು ಪ್ರೆಸ್ ಮೀಟ್ ಮಾಡ್ರಿ. ಹೌದು, ನಾವು ಕೊಟ್ಟಿವಿ ಅಂತೇಳಿ ಆಧಾರ ಇಟ್ಕೊಂಡು. ಇದರ ಆಧಾರ ಇಲ್ಲ, ಬಾಯಿ ಮಾತಲ್ಲಿ ಇಲ್ಲ, ರಾಜಕೀಯ ಆರೋಪ ದೂರ ಮಾಡ್ರಿ ನೀವು. ಇದು ಆರೋಪ ಗಂಭೀರ. ಅಂಥವ್ರು ನಾಲ್ಕು ಮಂದಿ ಯಾರು ಅದು ಅದಾರ ಅವ್ರಿಗೆ ಕರ್ಕೊಂಡು ಅದು ಮಾಡ್ರಿ. ಅದು ಮಾಡಿದಾಗ ಅದಕ್ಕೆ ನಾವು ನಮ್ಮ ಶಾಸಕರು ತಕ್ಕ ಉತ್ತರ ಕೊಡ್ತಾರೆ ಅದಕ್ಕೆ ಏನಿದೆ ಅನ್ನೋದು. ಈಗ ಮೂರನೇದಾಗಿ ದರ್ಗಾದ ವಿಷಯ. ದರ್ಗಾದ ವಿಷಯದಾಗ ಬಂದಾಗ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕಾಗುತ್ತೆ. ಏ ಶಾಸಕರು ಮತ್ತು ತಹಸೀಲ್ದಾರರು ಕೂಡ್ಕೊಂಡು ಅದರಲ್ಲಿ ಭ್ರಷ್ಟಾಚಾರ ನಡೆಸ್ಯಾರ ಅಂತಂತ ಹೇಳಿ. ಏನು ಸ್ವಾಮಿ, ಏನು ಭ್ರಷ್ಟಾಚಾರ ನಡೆಸ್ಯಾರ?
ಟೆಂಡರ್ ಕ್ಯಾನ್ಸಲ್ ಆಗಿದ್ದು ನಾಲ್ಕು ಸತಿ ನಿಮಗೆ ಗೊತ್ತಿರಲಿ. ತಾವು ಮಾಜಿ ಶಾಸಕರು, ಮೂರು ಬಾರಿ ಈ ಕ್ಷೇತ್ರವನ್ನು ತಾವು ಪ್ರತಿನಿಧಿಸಿರಿ. ದರ್ಗಾದ ವ್ಯಾಜ್ಯ ಈಗಾಗಲೇ ಕೋರ್ಟ್ನಲ್ಲಿ ಇರುತ್ತದೆ. ಕೋರ್ಟ್ ಆದೇಶ ಮೇರೆಗೆ ಆಡಳಿತಾಧಿಕಾರಿಗಳು ಬಂದಾರ. ಆ ಆಡಳಿತಾಧಿಕಾರಿಗಳನ್ನು ಕೂಡಿಸಲಿಕ್ಕೆ ಸಹಿತ ನೀವೇ ಕಾರಣ. ನಿಮ್ಮ ಅವಧಿಯಲ್ಲೇ ಅಧಿಕ ಆಡಳಿತಾಧಿಕಾರಿ ಬಂದು ಕೂಡಿಸ್ಯಾರ. ಆಡಳಿತ ಬೇರೆಯವರಿದ್ದರು, ಈಗ ಹೈಕೋರ್ಟ್ ಬೇರೆಯವ್ರು ಕೊಟ್ಟೈತೆ ಅದು ಅಧಿಕಾರ. ಅದು ಆಡಳಿತ ಆಡಳಿತಾಧಿಕಾರಿನೇ, ಹೌದಾ? ಏನಾಗಿದೆ, ನೀವು ನಾಲ್ಕು ರಿಸಿಪ್ಟ್ಗಳನ್ನು ತೋರಿಸಿದ್ರಿ, ದೇಣಿಗೆ ಪಾವತಿಗಳನ್ನು. ಅಲ್ಲೇ ವ್ಯವಸ್ಥೆ, ನಾವು ಸಲಹಾ ಸಮಿತಿಯಲ್ಲಿ ಇದ್ದವರು, ಅಲ್ಲಿ ಒಂದು ಏನು ವ್ಯವಸ್ಥೆ ಇದೆ, ಪ್ರತಿ ವರ್ಷ ಸಾವಿರಾರು ಭಕ್ತರು ಪ್ರತಿ ವರ್ಷ ಬಂದು ತಮ್ಮ ಮನದಾಳದಿಂದ ಮುತ್ಯಾನಿಗೆ ಒಂದು ದೇಣಿಗೆ ಬರ್ಸ್ತಾರ. ದಿನಾಲು ಅದು ಕಾಣಿಕೆ ಪೆಟ್ಟಿಗೆಯಲ್ಲಿ ಹಾಕ ಪೆಟ್ಟಿಗೆಯಲ್ಲಿ ಹಾಕೋದ್ರು ಬೇರೆ, ಅದನ್ನು ಕೂಡ ತಹಸೀಲ್ದಾರರು ವಿಡಿಯೋಗ್ರಾಫಿ ಮುಖಾಂತರ ಅದನ್ನು ಎಣಿಸಿ ಎಲ್ಲರಿಗೂ ಲೆಕ್ಕ ಕೊಟ್ಟಾರ. ಆದರೆ ಉರ್ಸಿನ ದಿವಸ ಬಂದು ಬರ್ಸೋರು ಸಾಕಷ್ಟು ಸಾವಿರಾರು ಮಂದಿ ಇರ್ತಾರ. ಈಗ ಒಂದ ಪೌತಿ ಬುಕ್ ಆತಪ್ಪ ಅಂತಂತಂದ್ರೆ ಎಲ್ಲರಿಗೂ ಅನುಕೂಲ ಆಗೋದಿಲ್ಲ ಅಂತ ಹೇಳಿ ದರ್ಗಾಕ್ಕೆ ಇರುವ ನಾಲ್ಕು ಬಾಗಿಲುಗಳಲ್ಲಿ ಬೇರೆ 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 ಕಡೆ ತಹಸೀಲ್ದಾರ್ ಅವರು ನೇಮಿಸಿದ ಸಿಬ್ಬಂದಿಯೇ ಕುಂತಿರ್ತಾರೆ ಅಲ್ಲಿ ಬುಕ್ಕ ಹಿಡ್ಕೊಂಡು. ಈ ಒಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಮತ್ತೊಬ್ಬರ ಕಡೆ ಒಂದು ಬುಕ್ಕ ಇರುತ್ತೆ, ಅಲ್ಲಿ ದರ್ಗಾದ ಆಫೀಸ್ನಲ್ಲಿ ಒಂದು ಬುಕ್ಕ ಇರುತ್ತೆ, ಮುಖ್ಯ ಭಾಗ ದ್ವಾರದಲ್ಲಿ ಒಂದು ಬುಕ್ಕ ಇರುತ್ತೆ. ಹೀಗಾಗಿ ಎಂಟತ್ತು ಅವು ದೇಣಿಗೆ ಪುಸ್ತಕ ಪುಸ್ತಕಗಳು ಇರ್ತಾವೆ. ನೀವು ಹದಿನೈದು ಚಿಲ್ಲರ ಅಂತ ಹೇಳಿದ್ರಿ, ಸಹಜ. ಆದ್ರೆ ನಡಬರಕಲ್ಲು ಎಲ್ಲಿ ಹೋದು ಅಂತ ನೀವು ಪ್ರಶ್ನೆ ಮಾಡ್ತೀರಿ. ನಡಬರ್ಕಲ್ದು ಈಗ ಒಂದು ಬುಕ್ ಆಯ್ತಪ್ಪ ಅಂತಂದ್ರೆ ಸೀರಿಯಲ್ ನಂಬರ್ ನೀವು ಹೇಳ್ಬೋದು. ನೀವು ಬರೀ ನಿಮ್ಗೆ ಬೇಕಾದಷ್ಟೇ ಎರಡು ಒಂದು ಪೌತಿಗಳನ್ನು ತೆಗೆಸ್ಕೊಂಡು ನೀವು ದೇಣಿಗೆ ಈ ನಡಬರ್ಕಲ್ಲಿ ಎಲ್ಲಿ ಹೋದು ಇರ್ತಾವಲ್ಲಿ ಆಫೀಸ್ನ್ಯಾಗ. ತಾವು ಮಾಜಿ ಶಾಸಕರು ಕೇಳಿ ಮಾಹಿತಿ ಹಾಕಿದ್ರೆ ಕೇಳ್ರಿ, ಮತ್ತೊಂದರ ವ್ಯವಸ್ಥೆ ಒಳಗೆ ಕೇಳ್ರಿ, ಕೇಳಿ ಪಡ್ಕೋರಿ. ಮತ್ತೊಂದು ಹೇಳ್ತೀನಿ, ಮುತ್ಯಾನ ರೊಕ್ಕ ತಿಂದವರು ಈ ಊರಾಗ ಯಾರೂ ಉಜ್ಜ ಆಗಿಲ್ಲ. ಮಠ ಅದು ಮಠದ್ದಾಗಲಿ, ದರ್ಗಾದ್ದಾಗಲಿ, ಮಸೀದಿ ಆಗಲಿ, ಇಂಥ ದೇವಸ್ಥಾನದ ರೊಕ್ಕ ತಿಂದವರು ಯಾರೂ ಉದ್ಧಾರ ಆಗಿಲ್ಲ. ಮುಂದುವರೆದು ಇನ್ನೊಂದು ಮಾತನ್ನು ನಾ ಹೇಳ್ತಾ ಇದ್ದೀನಿ, ನಿಮ್ಮ ನೀವು ಕೂಡ ಈ ಕ್ಷೇತ್ರದಲ್ಲಿ ಮೂರು ಬಾರಿ ಶಾಸಕರಾಗಿ ಅಧಿಕಾರವನ್ನು ನಡೆಸಿರಿ. ನೀವು ದರ್ಗಾಕ್ಕೆ ಏನು ಉದ್ಧಾರಕ್ಕೆ ಏನು ಮಾಡಿರಿ? ನಿಮ್ಮ ದರ್ಗಾಕ್ಕೆ ಕೊಡುಗೆ ಏನಿದೆ? ವೈಯಕ್ತಿಕ ಕೊಡುಗೆ ನಾ ಕೇ ಅಂತ ನಾನು ಕೇಳೋಗಿಲ್ಲ. ನೀವು ದರ್ಶನಕ್ಕೆ ಬಂದಿರೋ ಬಿಟ್ಟಿರೋದು ಅದು ನಿಮ್ಮ ವೈಯಕ್ತಿಕ ವಿಷಯ, ಅದನ್ನು ನಾವು ಕೇಳೋಗಿಲ್ಲ. ನೀವು ಶಾಸಕರಾಗಿ ಅದು ವಕಫಿಗೆ ಸಂಬಂಧಪಟ್ಟಂಥ ಒಂದು ಆಸ್ತಿ, ಏನು ನಿಮಗೆ ದರ್ಗಾದ ಬಗ್ಗೆ ಇಷ್ಟೊಂದು ಮಮತೆ ಬಂದಿದ್ದೆಲ್ಲ, ಐವತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬರುವಂಥದ್ದು ರೆವೆನ್ಯೂ ನುಕ್ಸಾನ್ ಮಾಡ್ಯಾರ, ಕರಪ್ಷನ್ ಮಾಡ್ಯಾರ, ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳಿ ಅದಕ್ಕೆ ಉತ್ತರ ಅಂಕಿಅಂಶಗಳ ಪ್ರಕಾರ ನಮ್ಮ ಶಾಸಕರು ಬಂದಾಗ ಕೊಡ್ತಾರ. ನೀವು ತಹಸೀಲ್ದಾರ್ ಕಡೆ ನಿಮ್ಗೆ ಮಾಹಿತಿ ಕೇಳ್ಬೋದು, ಅವ್ರು ಸ್ಪಷ್ಟ ಮಾಹಿತಿ ಕೊಡ್ತಾರ. ಮತ್ತು ತಹಸೀಲ್ದಾರ್ ಅವರು ಪ್ರತಿಯೊಂದು ರೂಪಾಯಿದು ಲೆಕ್ಕ ಕೋರ್ಟಿಗೆ ಒಪ್ಪಿಸಬೇಕಾಗಿದೆ, ನ್ಯಾಯಾಲಯಕ್ಕೆ. ಅವ್ರವ್ರ ಕಡೆ ಇಟ್ಕೊಳ್ಳೋಂಗಿಲ್ಲ, ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿದೆ. ಖರ್ಚು ಮಾಡಬೇಕಪ್ಪ ಅಂತಂದ್ರು ಟ್ರೈಬ್ಯುನಲಿಂದ ಪರ್ಮಿಷನ್ ತಗೊಂಡು ಖರ್ಚು ಮಾಡಬೇಕು. ಅವರು ಕಾನೂನು ಪ್ರಕಾರ ಮಾಡಕತ್ತಾರ, ಅವ್ರಿಗೆ ಕೇಳಿ ಅವ್ರು ಉತ್ತರ ಕೊಡ್ತಾರೆ ಅದಕ್ಕೆ.
ನಾನು ಕೇಳೋದಿಷ್ಟೇ, ನೀವು ಕೂಡ ಈ ಕ್ಷೇತ್ರದ ನಿಮಗೆ ರಾಜಕೀಯ ಜನ್ಮ ಕೊಟ್ಟಂತ ಇದು ಕ್ಷೇತ್ರ. ಈ ಕ್ಷೇತ್ರದ ಎರಡು ಆರಾಧ್ಯ ದೇವರು, ಒಂದು ಚಿತ್ತರಿ ವಿಜಯ ಮಹಾಂತಪ್ಪನವರು, ಒಂದು ಮುರ್ತುಜಾ ಖಾದ್ರಿ ಅವರು. ಮುರ್ತುಜಾ ಖಾದ್ರಿಯವರ ದರ್ಗಾಕ್ಕೆ ನೀವು ಶಾಸಕರಾಗಿ ಹದಿನೈದು ವರ್ಷ ಇಲ್ಲಿದ್ದಾಗ ನಿಮ್ದು ಎಷ್ಟು ಸತಿ ಭೇಟಿ ಕೊಟ್ಟಿರಿ, ಅಥವಾ ನಿಮ್ಮ ಅದಕ್ಕೆ ಜೀರ್ಣೋದ್ಧಾರಕ್ಕಾಗಲಿ, ಅಲ್ಲಿ ಬರುವ ಭಕ್ತಾದಿಗಳಿಗಾಗಲಿ, ಯಾತ್ರಿಗಳಿಗಾಗಲಿ ಏನು ಸೌಕರ್ಯವನ್ನು ನಿಮ್ಮ ರೀತಿಯಿಂದ ನೀವು ಮಾಡಿರಿ, ಅದು ನೀವು ಹೇಳಿ. ಏನಾರ ಸ್ವಲ್ಪ ಒಂದು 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 ನಾಲ್ಕು ಕೊಠಡಿಯಾರ ಮಾಡಿರಿ ಅಲ್ಲೇ ಬಂದು ಯಾತ್ರಿಗಳಿಗೆ ಇಳಿಸ್ಕೊಳಕ ಏನು ಮಾಡಿರಿ? ಸ್ವಚ್ಛತೆ ಸಲುವಾಗಿ ಏನಾರು ಮಾಡಿರಾ? ಶೌಚಾಲಯ ಅಥವಾ ಬಂದವರಿಗೆ ಸ್ನಾನಗೃಹ ಆಗಲಿ, ಶೌಚಾಲಯ ಆಗಲಿ, ಇಳ್ಕೊಳಕ್ಕಾಗಲಿ ಏನಾರು ಒಂದು ಮಾಡಬಹುದಾಗಿತ್ತಲ್ಲ. ಮೂವರು ಹದಿನೈದು ವರ್ಷಗಳ ಕಾಲ ನೀವು ಶಾಸಕರಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರಿ. ಒಬ್ಬ ಶಾಸಕ ಆರಿಸಿ ಬಂದ ಮೇಲೆ ಯಾವುದೇ ಪಕ್ಷದಿಂದ ಆರಿಸಿ ಬಂದಿಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, ಮತ್ತೊಂದು ಇರ್ಬೋದು, ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಸಂವಿಧಾನ ಮೇಲೆ, ಮತ್ತೆ ಯಾವುದೇ ಬೇರೆ ತಮ್ಮ ಪಾರ್ಟಿಯ ಮ್ಯಾನಿಫೆಸ್ಟೋ ಮೇಲೆ ಅಲ್ಲ. ಸಂವಿಧಾನ ಮೇಲೆ ನೀವು ಮಾಡಿದಾಗ ನಿಮ್ಮದೇ ಸ್ಲೋಗನ್ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ. ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ? ಎಲ್ಲಿ ಸಬ್ಕಾ ವಿಕಾಸ್ ಆಗೈತೆ ಹೇಳಿ? ದರ್ಗಾಕ್ಕೆ ಒಂದು ಇಟ್ಟಂಗಿ ಯಾರು ಇಟ್ಟಿರಿ ನೀವು? ಒಂದು ಎರಡು ಲೀಟರ್ ಸುಣ್ಣಾರ ಬಿಡಿಸಿರಿ ನೀವು ನಿಮ್ಮ ಅವಧಿ ಒಳಗ? ಹಂಗಂದ್ರೆ ಮತ್ತೆ ನಿಮಗೆ ಇದು ವ್ಯವಹಾರ ಕೇಳಕ್ಕೆ ಏನು ಹಕ್ಕೈತಿ? ಆದರೂ ಕೂಡ ನಿಮ್ಗೇನು ಗೌರವ ಕೊಡಬೇಕು ಮಾಜಿ ಶಾ ಅದು ಎಲ್ಲ ಸಕಲ ಗೌರವದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಳಕಲ್ ಮುರ್ತುಜಾ ಖಾದ್ರಿ ದರ್ಗಾಕ್ಕೆ ನಿಮ್ಮ ಅಧಿಕಾರ ಅವಧಿಯಲ್ಲಿ, ನಾವು ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ, ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಅಧಿಕಾರ ಅವಧಿಯಲ್ಲಿ ನಿಮ್ಮದು ಕೊಡುಗೆ ಏನು? ಬಹಿರಂಗವಾಗಿ ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನೀವು ಹೇಳ್ರಿ. ಮೂರನೇದು, ನಮ್ಮ ಶಾಸಕರದು ವೈಯಕ್ತಿಕ ಅವ್ರದ್ದು ಏನು ಕೊಡುಗೆ ಐತೆ ಅನ್ನೋದು ಹೇಳೋ ಸರ್ಕಾರ ರೀತಿಯಿಂದ ಅವರು ಪ್ರಥಮವಾಗಿ ಮೊನ್ನೆ ತಾನೇ ಈ ಅವಧಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಕಂಪೌಂಡ್ ಕಟ್ಟಕ್ಕೆ ಈಗಾಗಲೇ ಮಂಜೂರು ಮಾಡಿಸಿ ತೊಗೊಂಬಂದಾರ. ಇನ್ನು ಕೆಲವೇ ದಿನಗಳಲ್ಲಿ ಸರ್ವೆ ಆಗಿ ಕಂಪೌಂಡ್ ಕೆಲಸ ಪ್ರಾರಂಭ ಆಗುತ್ತೆ. ಮತ್ತು ಅಲ್ಲಿ ಹಿಂದ್ಗಡೆ ಒಂದು ಕೋಟಿ ರೂಪಾಯಿದು ದೊಡ್ಡ ಶಾದಿ ಮಹಲ್ ನಿರ್ಮಾಣ ಹಂತದಲ್ಲಿದೆ ನಮ್ಮ ಶಾಸಕರ ಅನುದಾನದಲ್ಲಿ, ನಮ್ಮ ಸರ್ಕಾರದ ಅನುದಾನದಲ್ಲಿ. ಇದು ಸರ್ಕಾರದ ಮಟ್ಟದಲ್ಲಿ ಮಾಡಿದ ಕೆಲಸ. ಇನ್ನು ವೈಯಕ್ತಿಕವಾಗಿ ಹೇಳಬೇಕಪ್ಪ ಅಂತಂದ್ರೆ ಶಾಸಕರು ಪ್ರಥಮವಾಗಿ ಆರಿಸಿ ಬಂದಾಗ ದರ್ಗಾದ ಪೀಠದ ಗುರುಗಳಿಗೆ ಸ್ವಂತ ಹಣದಿಂದ ಹತ್ತು ಲಕ್ಷ ರೂಪಾಯಿದ ಹೊಸ ಕಾರನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ದು ತಮ್ಮೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಮತ್ತು ದೊಡ್ಡ ಸಾಹೇಬರು ಇದ್ದ ಹಿಡಿದು ಈಗೇನು ಅವ್ರ ಚಿರಂಜೀವಿಗಳು ಇದಾರಲ್ಲ, ಅವ್ರಿಗೆ ಯಾವಾಗಲೂ ಗೌರವದಿಂದ ಕಾಣುತ್ತಾ ಎಷ್ಟ ಎಲ್ಲ ರೀತಿಯಿಂದ ಅವರಿಗೆ ಸಹಾಯ ಸಹಕಾರ ತಮ್ಮ ವೈಯಕ್ತಿಕವಾಗಿ ತಮ್ಮ ಸ್ವಂತ ಹಣದಿಂದ ಅವ್ರು ಮಾಡ್ಕೊಂತ ಬಂದಿದ್ದು ಇದು ಎಲ್ಲ ನಮ್ಗೆ ನಮ್ಗೆ ಗೊತ್ತಿದೆ. ಇದು ವೈಯಕ್ತಿಕ.
ಇನ್ನು ಸರ್ಕಾರದ ಮಟ್ಟದಲ್ಲಿ ನಾನು ಹೇಳಿದ್ದೇನೆ, ಕಂಪೌಂಡಿಗೆ ಇಪ್ಪತ್ತು ಲಕ್ಷ ತಂದಾರ, ಹಿಂದೆ ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಶಾದಿ ಮಹಲ್ ಕಟ್ಸಾಕ ಈಗಾಗಲೇ ಸ ಕಟ್ಟಡ ಆಗೈತೆ. ಇನ್ನೂ ಸ್ವಲ್ಪ ಫಂಡ್ ಬಂದ ಮೇಲೆ ಅದು ಕಂಪ್ಲೀಟ್ ಆಗುತ್ತೆ. ಅದು ಕಮಿಟಿ ವಿಸರ್ಜನೆ ಆಗಿದ್ದಕ್ಕೆ ಸ್ವಲ್ಪ ಕೆಲಸ ಹಿಂದೆ ಮುಂದೆ ಆಗೈತೆ. ಆದ ಕಾರಣ ಈ ಮೂರೂ ಆರೋಪವು ನಿರಾಧಾರವಾಗಿದ್ದು, ತಾವುಗಳನ್ನು ಇವು ಇನ್ನು ಮೇಲೆ ಇಂಥ ನಿರಾಧಾರ ಆರೋಪಗಳನ್ನು ಮಾಡುವುದು ನಿಲ್ಲಿಸಬೇಕೆಂದು ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತಾ, ಇನ್ನು.
ಪತ್ರಿಕಾ ಬಾಂಧವರೇ, ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಎಮ್ ಎಲ್ ಎ ಅವರು ಉತ್ತಾರ ಕೊಡಬೇಡ ಉತ್ತಾರ ಕೊಡಬೇಡ ಅಂತಂದು ಆರೋಪ ಮಾಡಿದ್ದಾರೆ. ಯಾಕೆ ಉತ್ತಾರ ಕೊಡಬೇಕು, ಯಾಕೆ ಉತ್ತಾರ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈಗಿನ ಲೇಔಟ್ನಲ್ಲಿ ಪ್ರತಿಶತ ಹನ್ ಹಂಡ್ರೆಡ್ರಷ್ಟು ಅಭಿವೃದ್ಧಿ ಆದ ನಂತರವೇ ಈಗ ಪ್ಲಾಟ್ ಉತ್ತಾರ ಕೊಡೋಕೆ ಅನುಮತಿ ಇದೆ. ಮೊದಲು ಫಾರ್ಟಿ ಸಿಕ್ಸ್ಟಿ ಅನ್ನೋದು ಒಂದು ಇದು ಇತ್ತು. ಆದ್ರೆ ಈಗಿನ ಒಂದು ಕಟ್ಟು ನಿಯಮದ ಪ್ರಕಾರ ನೂರಕ್ಕೆ ನೂರರಷ್ಟು ಅಭಿವೃದ್ಧಿ. ಅಲ್ಲಿ ಅಭಿವೃದ್ಧಿ ಅಂದ್ರೆ ಏನು? ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ರಸ್ತೆ ವ್ಯವಸ್ಥೆ ಇರಬೇಕು, ಒಳಚರಂಡಿ ವ್ಯವಸ್ಥೆ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಗಟಾರ ವ್ಯವಸ್ಥೆ ಇರಬೇಕು. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಪಡಿಸಿ ಒಳಪಡಿಸಿಕೊಂಡಿರುವಂಥ ಲೇಔಟಿಗೆ ಮಾತ್ರ ಉತ್ತಾರ ಕೊಡ್ರಿ ಅಂತಂದು ಹೇಳುವಂಥ ಒಂದು ಅರ್ಥದಲ್ಲಿ ನಮ್ಮ ಶಾಸಕರು ಹೇಳಿದ್ದಾರೆ. ಯಾವ ಯಾವ ಉತ್ತಾರ ಕೊಡಬೇಡ, ಉತ್ಕ ಉತ್ತಾರ ಕೊಡಬೇಡ ಅನ್ನೋದು ಇದು ಯಾವ ಉದ್ದೇಶದಿಂದ ಹೇಳ್ಯಾರ ಅನ್ನೋದು ನನಗೀಗ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಉತ್ತಾರ ಯಾಕೆ ಕೊಡಬೇಡ ಅಂತಂದ್ರೆ ಮುಂದೆ ಅಕಸ್ಮಾತಾಗಿ ಅವರು ಲೇಔಟ್ನವರು ಪ್ಲಾಟ್ ಮಾಡಿ ಅಲ್ಲೇನೋ ಉತ್ತಾರ ಕೊಟ್ಟಿದ್ದ ಕರೆ ಅಂತಂದ್ರೆ ಮುಂದೆ ನಮ್ಮ ಮುನ್ಸಿಪಾಲ್ಟಿ ಹೊರೆ ಆಗತ್ತೆ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಾದ್ರೆ ಎಲ್ಲ ಜನರು ಬಂದ್ ಕೇಸಿ ಎಲ್ಲರೂ ನಗರಸಭೆಯ ಅಧ್ಯಕ್ಷರು ನಗರಸಭೆಯ ಆಡಳಿತ ಮಂಡಳಿಗೆ ಬಂದ್ ಕೇಸಿ ಕೇಳ್ತಾರೆ. ಆದರೂ ಅಂತ ಅಂತ ಯಾವ ಉತ್ತಾರಗಳನ್ನು ಅಭಿವೃದ್ಧಿ ಗೊಳ್ಳದೇ ಇರುವಂಥ ಉತ್ತಾರಗಳನ್ನು ಕೊಡಬೇಡ ಅಂತಂದು ಹೇಳಿದ್ದು ಸತ್ಯ. ಆದರೆ ಇದು ಯಾವ ರೀತಿಯಲ್ಲಿ ಇವರು ತಿಳ್ಕೊಂಡಿದ್ದಾರೆ ಅನ್ನೋದು ಅವರು ತಿಳಿಸ್ಬೇಕಂತ ಈ ಈ ಮಾಧ್ಯಮದ ಮುಖಾಂತರ ನಾವು ಮಾತು ಕೇಳ್ತೀವಿ.
ಮಾಜಿ ಶಾಸಕರು ಒಂದು ಮಾತನ್ನು ಹೇಳಿದರು, ಈ ವಿಜಯಾನಂದ ಕಾಶಪ್ಪನವರ ಅವಧಿಯಲ್ಲಿ ಅಭಿವೃದ್ಧಿ ಶೂನ್ಯ ಇದೆ ಅಂತ ಹೇಳಿದರು. ಶಾಸಕರು ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಹದಿನೆಂಟರವರೆಗೂ ಸುಮಾರು ನಾಲ್ಕು ಸಾವಿರ ಕೋಟಿಗಿಂತ ಹೆಚ್ಚಿನ ಅನುದಾನ ತಂದು ಈ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗೆ ಶ್ರಮಿಸಿದ್ದು ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಹಾಗೂ ಇವಾಗ ಎರಡು ಸಾವಿರ ಇಪ್ಪತ್ತ್ಮೂರವರು ಆರ್ಸ್ ಬಂದ ನಂತರ ಕೆಲವೇ ಕೆಲವು ಒಂದು ಒಂದಿಷ್ಟು ಅವರ ಅಭಿವೃದ್ಧಿ ಕೆಲಸಗಳನ್ನು ನಾನು ನೆನಪಿಸಲು ಬಯಸುತ್ತೇನೆ. ಅವರು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಶಾಸಕರಾದ ನಂತರನೇ ಅವರ ಕನಸಾದಂಥ ಇಳಕಲ್ಲಿಗೆ ಒಂದು ಬೃಹತ್ತಾದಂಥ ಒಂದು ಕೆರೆ ಇರಬೇಕು, ಅದಕ್ಕೆ ವಾಕಿಂಗ್ ಟ್ರ್ಯಾಕ್ ಇರಬೇಕು, ನಮ್ಮ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಊರಲ್ಲ ಬೆಂಗಳೂರು ಹುಬ್ಳಿ ಅನ್ನೋ ಮಾದರಿಯಲ್ಲಿ ಒಂದು ಸುಸಜ್ಜಿತವಾದ ಒಂದು ಕೆರೆ ನಿರ್ಮಾಣ ಮಾಡಬೇಕಂತ ನಮ್ಮ ಶಾಸಕರ ಒಂದು ಕನಸಿತ್ತು. ಅದಕ್ಕೆ ಆಲ್ರೆಡಿ ಚಾಲನೆ ಕೊಟ್ಟಿದ್ದಾರೆ. ಅದು ಕಾಮಗಾರಿ ಈಗ ಆಲ್ರೆಡಿ ಚಾಲನೆಯಲ್ಲಿದೆ. ಹಾಗೆ ಅಲ್ಲೇ ನಮ್ಮ ಇನ್ನೂ ಒಂದು ಅವರೇ ಹೋದ ಅವಧಿಯಲ್ಲೇ ಅವರು ಕನಸು ಕಂಡಂತೆ ಒಂದು ಬ್ರಿಡ್ಜ್ ಮಾಡಬೇಕಂತ ಹೇಳಿ ಕೋಳಿಪೇಟೆಯಿಂದ ಹಿಡ್ಕೊಂಡು ಅಲಂಪುರ ಪೇಟೆವರೆಗೆ ಒಂದು ಬ್ರಿಡ್ಜಿನ ಪ್ರಸ್ತಾಪನೆ ಹೋದ ಸತಿ ಇತ್ತು. ಅದು ಐದು ವರ್ಷ ನಂತರ ಆಗಲಿಲ್ಲ. ಈ ಸತಿ ಮತ್ತೆ ಅದಕ್ಕೆ ನಾವು ಭೂಮಿ ಪೂಜೆ ಮಾಡಿ ಬ್ರಿಡ್ಜನ್ನು ಈಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಇದೆ. ಹಾಗೂ ಇಳಕಲ್ ನಗರದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಯುವಜನತೆಗೆ ಸರ್ಕಾರಿ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಬೇಕಂತ ಹೇಳಿ ಅವ್ರದ್ದೊಂದು ಕನಸಿತ್ತು. ಅದಕ್ಕೂ ಕೂಡ ಈಗ ನಾವು ಭೂಮಿ ಪೂಜೆ ನೆರವೇರಿಸಿ ಅದು ಕೂಡ ಕಾಮಗಾರಿ ಪ್ರಗತಿಯಲ್ಲಿದೆ. ತದನಂತರ ಅದೇ ರೀತಿ ಅದೇ ಮಾದರಿಯಲ್ಲಿ ಎಲ್ಲ ಯುವಕರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸುಸಜ್ಜಿತವಾದ ಈಜುಕೊಳ ಸ್ವಿಮ್ಮಿಂಗ್ ಪೂಲ್ ಕೂಡ ನಿರ್ಮಾಣದ ಒಂದು ಕಾರ್ಯಕ್ರಮ ಆಲ್ರೆಡಿ ಚಾಲ್ತಿಯಲ್ಲಿರುತ್ತದೆ. ತದನಂತರ ಇಂಡೋರ್ ಸ್ಟೇಡಿಯಂ, ಬ್ಯಾಡ್ಮಿಂಟನ್ ಹಾಗೂ ವಾಲಿಬಾಲು ಮತ್ತು ಇನ್ನಿತರ ಇಂಡೋ ಇಂಡೋರ್ ಕ್ರೀಡೆಗೋಸ್ಕರನೂ ಒಂದು ಇಂಡೋರ್ ಸ್ಟೇಡಿಯಂ, ಸುಸಜ್ಜಿತವಾದ ಇಂಡೋರ್ ಸ್ಟೇಡಿಯಂಗೂ ಕೂಡ ಈಗ ಆಲ್ರೆಡಿ ಭೂಮಿ ಪೂಜೆ ಸಲ್ಲಿಸಿರುತ್ತಾರೆ. ತದನಂತರ ಎಲ್ಲರಿಗಿಂತ ಮುಖ್ಯವಾಗಿ ಈಗೇನು ಮೊನ್ನೆ ನಮ್ಮ ಶಾಸಕರು ಹಾಗೂ ಸಂಸದರು ಸೇರಿ ಒಂದು ಇಲ್ಲಿ ಅಂಡರ್ ಪಾಸನ್ನು ಕಾಮಗಾರಿನ ಒಂದು ಭೂಮಿ ಪೂಜೆ ನೆರವೇರಿಸಿದರು. ಅಲ್ಲಿ ಮಾಜಿ ಶಾಸಕರು ಒಂದು ಆರೋಪ ಮಾಡಿದರು, ನಮ್ಮ ಬ್ಯಾನರನ್ನು ಅವ್ರ ಕಾರ್ಯಕರ್ತರು ಕಿತ್ತು ಹಾಕಿದ್ರು ಅಂತೇಳಿ ಒಂದು ಆರೋಪ ಮಾಡಿದರು. ಅಲ್ಲಿ ಭೂಮಿ ಪೂಜಾ ಮಾ ಟೈಮ್ನಲ್ಲಿ ನೀವೆಲ್ಲ ಇದ್ರಿ, ನೀವೆಲ್ಲ ಅದನ್ನು ಕವರ್ ಮಾಡಿರಿ. ಆ ಹಿಂದೆ ಇರುವಂಥ ಬ್ಯಾನರ್ನಲ್ಲಿ ಮಾನ್ಯ ಸಂಸದರ ಭಾವಚಿತ್ರನೂ ಇದೆ ಹಾಗೂ ನಮ್ಮ ಶಾಸಕರ ಭಾವಚಿತ್ರನೂ ಇದೆ. ನಾವು ಯಾವುದೇ ರೀತಿ ರಾಜಕಾರಣ ಅದರಲ್ಲಿ ಮಾಡೋಕ್ಕೆ ಹೋಗಿಲ್ಲ, ಮಾಡೋದೂ ಇಲ್ಲ. ಯಾಕಂದರೆ ನಮ್ಮ ಶಾಸಕರು ಆ ರೀತಿ ನಮಗೆ ಹೇಳ್ಕೊಟ್ಟಿಲ್ಲ ಹಾಗೂ ನಾವು ಮಾಡೋದೂ ಇಲ್ಲ. ಅದರಲ್ಲಿ ಇಬ್ಬರದು ನಾವು ಸೇರಿಬಿಟ್ಟೇ ಅವರು ಕಾಂಟ್ರಾಕ್ಟರ್ ಹಾಕಿದ್ದನ್ನು ನಾವಲ್ಲಿ ನೋಡ್ಬೋದು.
ಅನ್ನೋದರ ಇನ್ನೊಂದು ಹೆಸರು ಕಾಶಪ್ಪನವ್ರು ಅಂತಂದು ಇಲ್ಲಿ ಎಲ್ಲ ಇಡೀ ಕ್ಷೇತ್ರಕ್ಕೆ ಗೊತ್ತಿದೆ. ಯಾಕಂದ್ರೆ ಈ ಮೂರು ಪೀರಿಯಡ್ನಲ್ಲಿ ನಮ್ಮ ಮಾಜಿ ಶಾಸಕರು ಮೂರು ಅವಧಿಯಲ್ಲಿ ಶಾಸಕರಾಗಿದ್ರಲ್ಲ, ಇವೇ ಕಾರ್ಯಗಳನ್ನು ಭಾಳ ಬೇಡ. ಮೊನ್ನೆ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಭೂಮಿ ಪೂಜೆ ಮಾಡಿದ್ವಿ, ಗ್ರಾಮೀಣ ಪೊಲೀಸ್ ಠಾಣೆ ಅಂತ. ಮತ್ತು ಅವ್ರಿಗೆ ಯಾವ ಅಭಿವೃದ್ಧಿ ಕಾರ್ಯಗಳು ನೆನಪಾಗಲಿಲ್ಲ ನಮಗೆ. ನಮ್ಮ ಶಾಸಕರು, ನಮ್ಮ ನಾಯಕರ ಇಚ್ಛೆ ಏನೈತೆ ಅಂದ್ರೆ ಈ ಇಳಕಲ್ ನಗರವನ್ನು ಸುಂದರ ನಗರವನ್ನಾಗಿ ಮಾಡ್ಬೇಕಂತ ಹಲವಾರು ಕಾರ್ಯ ಕಾರ್ಯಗಳನ್ನು ಹಾಕಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಅಮೃತ್ ಗುಜ್ಜರವ್ರು ಹೇಳಿದ್ರಲ್ಲ, ಕೆರೆ ನಿರ್ಮಾಣ ಇರ್ಬೋದು, ಆ ಬ್ರಿಡ್ಜ್ ಎರಡು ಆಲಂಪುರ ಪೇಟೆ ಮತ್ತು ಇಳಕಲ್ ಕೂಡಿಸುವಂಥ ಬ್ರಿಡ್ಜ್ ಇರ್ಬೋದು, ಕ್ರೀಡಾಂಗಣ ಇರ್ಬೋದು, ಧ್ವಜಸ್ತಂಭ ಇರ್ಬೋದು, ಇನ್ನು ಅನೇಕ ಕಾರ್ಯಗಳನ್ನು ಅವ್ರು ಹಾಕಿಕೊಂಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ ಅನ್ನೋದು ಅಂತಂದ್ರೆ ಇದು ಇಡೀ ಇಳಕಲ್ ಜನತೆಗೆ ಗೊತ್ತೈತೆ. ನೀವೇನು ಮಾಡಿರಿ ಅದನ್ನ ಹೇಳ್ರಿ ಮೊದಲ. ಇಂದು ಮೂರು ಅವಧಿಯಲ್ಲಿ ಅಂತಿರಲ್ಲ, ಅಂದ್ರೆ ನೀವು ಹೇಳ್ಬೇಕು.
ಅಭಿವೃದ್ಧಿ ಕೆಲಸ ನಾವು ಹೇಳೋದಲ್ಲ, ಈಗ ಪ್ರತಿ ಸಾರಿ ನಾವು ನೋಡ್ತೀವಲ್ಲ ಮಾಧ್ಯಮಗಳಲ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾವ, ಈ ಪ್ರಿಂಟ್ ಮೀಡಿಯಾ ಪತ್ರಿಕೆಗಳಲ್ಲಿ ಬರ್ತಾವ. ಭೂಮಿ ಪೂಜೆ ಮಾಡಿದ್ದು ನೋಡಿ ನೋಡಿ ವಿಡಿಯೋಗಳನ್ನು ನೋಡಿ ಮಂದಿ ನಮ್ಗೆ ಎಷ್ಟು ಸಾಕಾಗಿದೆ ಅಂದ್ರೆ ಅಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಾರ ಅವರು. ಇವೆಲ್ಲ ಭಾಳ ಹೇಳೋದ್ರ ಜೊತೆ ಇನ್ನೊಂದು ಮುಖ್ಯವಾಗಿ ಹೇಳೋದೇನಂದ್ರೆ, ನಮ್ಮ ನಾಯಕರು ಜಾತ್ಯತೀತ ನಾಯಕರು, ಯಾವುದೇ ಧರ್ಮ, ಜಾತಿ, ಬಡವ, ಶ್ರೀಮಂತ, ಲಿಂಗಭೇದ ಅಂದ್ರೆ ಯಾವುದೂ ಇರಲಾರ್ದೇ ಎಲ್ಲದಕ್ಕೂ ಎಲ್ಲ ಜಾತಿ ಧರ್ಮಗಳನ್ನು ಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ನಾಯಕರಂದ್ರೆ ವಿಜಯನಾಥ್ ಕಾಶಪ್ಪನವರು ಮತ್ತು ಅವ್ರ ಕುಟುಂಬ. ಯಾಕಂದ್ರೆ ಈಗಾಗಲೇ ನಾವು ನೋಡಿದ್ದೀವಿ. ಅವರು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಪ್ರಥಮ ಆಯ್ಕೆ ಅವ್ರ ಚುನಾವಣೆ ಮುಗಿದ ತಕ್ಷಣ ಫಸ್ಟ್ ಅವರಿಗೆ ಸನ್ಮಾನ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓಣಿಯಲ್ಲಿ. ಅಲ್ಲಿ ಅವರು ಅವತ್ತೇ ಹೇಳ್ಬಿಟ್ರು, ಈ ಅಂಬೇಡ್ಕರ್ ಕಾಲೋನಿ ನಾನು ದತ್ತಕ್ಕೆ ತಗೊಳ್ತೀನಿ ಮತ್ತು ಅಂಬೇಡ್ಕರ್ ಮೂರ್ತಿಯನ್ನು ಇಲ್ಲಿವರೆಗೂ ನಿರ್ಮಾಣ ಮಾಡಿಲ್ಲ, ಎಷ್ಟು ವರ್ಷ ಆಯ್ತು ಸ್ವತಂತ್ರ ಬಂದ ನಂತರ. ಮತ್ತು ಎಲ್ಲ ದೊಡ್ಡ ದೊಡ್ಡ ನಾಯಕರು ಇಲ್ಲಿ ಎಮ್ ಎಲ್ ಎಗಳು ಮಂತ್ರಿಗಳಾಗಿದ್ದಾರೆ, ಆದ್ರೆ ಯಾರು ಮಾಡಲಾರ ಕೆಲಸನ ಅವರು ಅವತ್ತೇ ಒಂದು ವಾಗ್ದಾನ ಮಾಡಿದ್ರು. ಏನಂದ್ರೆ, ಇದೇ ಈ ಹದಿನಾಲ್ಕನೇ ತಾರೀಕು ಈ ವರ್ಷ ಬರ್ತಕ್ಕಂಥ ಜಯಂತಿ ಒಳಗ ಒಂದು ಸುಮಾರು ಹತ್ತು ಫೀಟ್ ಅಡಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಕೂರಿಸಿ ಅದು ಉದ್ಘಾಟನೆ ಮಾಡೇ ಮಾಡ್ತೀವಿ. ಅದು ಇನ್ನೊಂದು ಮುಖ್ಯ ಯಾವ್ದು ವಿಷಯ ಅಂದ್ರೆ, ಅದರದ ವೆಚ್ಚ ಇಪ್ಪತ್ತೆರಡು ಲಕ್ಷ. ಅದನ್ನ ಅವ್ರು ಸ್ವಂತ ಹಣ ಕೊಟ್ಟಾರ, ಸ್ವಂತ ತಮ್ಮ ತಮ್ಮ ಜೇಬಿನಿಂದ, ಅಂದ್ರೆ ಸ್ವಂತ ಸ್ವಂತವಾಗಿ ಭರಿಸಿರ್ತಕ್ಕಂಥ ಹಣ. ನಾ ಹೇಳೋ ಉದ್ದೇಶ ಇಷ್ಟ, ಅವರು ಯಾವ ಜಾತಿ ಧರ್ಮ ಆಧಾರದ ಮೇಲೆ ಮಾಡಿಲ್ಲ ಅವರು. ಹಂಗ ನಿಮ್ಮದಿಲ್ಲ. ಈ ದರ್ಗಾದ ಬಗ್ಗೆ ಮಾತಾಡಲ್ಲ, ಭಾಳ ವಿಚಿತ್ರ ಅನ್ಸುತ್ತೆ, ನಗು ಬರುತ್ತೆ. ಬಿ ಜೆ ಪಿ ಅಂದ್ರೆ ಮುಸ್ಲಿಂ ವಿರೋಧಿ ಪಕ್ಷ, ಅದ್ರಾಗ ಏನು ಯಾವ ಎರಡು ಮಾತಿಲ್ಲ. ಅಂಥದ್ರೊಳಗೆ ಎಂದೂ ಕಾಣಲಾರ್ದು ಎಂದೂ ಕೇಳಲಾರ್ದು ದರ್ಗಾದ ಬಗ್ಗೆ ಮಾತಾಡ್ಯಾರ. ದರ್ಗಾಕ್ಕೆ ಹೊರ ಹೋಗ್ಯಾರ ಗೊತ್ತಿಲ್ಲ. ನಾವ್ ಎಷ್ಟು ಸಲ ಹೋಗಿ ನಮ್ಮ ನಾಯಕರಿಗೆ, ನಮ್ಮ ನಾಯಕರು ಪದೇ ಪದೇ ಬಜಿ ವಿಸಿಟ್ ಮಾಡ್ತಾನೆ ಇರ್ತಾರೆ. ಬರೀ ಕೇವಲ ದರ್ಗಾ ಅಂತಲ್ಲ, ಎಲ್ಲ ಅವರು ಧಾರ್ಮಿಕ ಕ್ಷೇತ್ರಗಳಿಂದ ಎಲ್ಲ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಯಾವಾಗಲೂ ಭಾಗವಹಿಸ್ತಾ ಇರ್ತಾ ಇದ್ದಾರೆ. ಮೊದಲು ನೋಡ್ತಾ ಇದ್ವಲ್ಲ ನಾವು, ಬಿಜೆಪಿ ಸರ್ಕಾರ ಅಧಿಕಾರದಾಗಿದ್ದಾಗ ಒಂದು ನಮಾಜ್ ಮಾಡ್ಬೇಕಾದ್ರೆ ಒಂದು ಎಂಟತ್ತು ಮಂದಿ ಪೊಲೀಸರು ಇರ್ತಿದ್ದಾರೆ. ನಮ್ಮ ನಮ್ಮ ತಟಗಾರವರು, ನಮ್ಮ ಸಹೋದರ ಸಾಕಷ್ಟು ಸಲ ಹೇಳ್ಯಾರ. ಈಗ ನೋಡ್ರಿ ಎಷ್ಟು ನಿಮ್ಮ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಸ್ವಾತಂತ್ರ್ಯ ನಾವು ನೀವು ಈಗ ಅನುಭವಿಸಕತ್ತೀರಿ. ಅಂದ್ರ ಇಂಥ ಒಂದು ಕ್ರಿಯಾಶೀಲ ನಾಯಕರು ಸುಮ್ ಸುಮ್ಮನೆ ಒಂದು ಏನಾದ್ರು ಒಂದು ಭ್ರಷ್ಟಾಚಾರ ಯಾವುದೇ ಆರೋಪ, ಭ್ರಷ್ಟಾಚಾರ ಹೇಳಿದ್ರಲ್ಲ, ಹಂಗಿದ್ರೆ ತಂದು ಕುಡಿದು ನೀವು ಬರಲ್ಲ. ನಮ್ಮ ಶಾಸಕರು ಸಾಕಷ್ಟು ಬಾರಿ ಆಹ್ವಾನ.